ಕತ್ಲಾಗ್ತಾ ಬೇರೆ ಬರ್ತೈತೆ, ಒತ್ತಾಯ್ತು. ಹ್ಮ್ ಬಿರ್ಬಿರ್ನೆ ಹೋಗೋಣ ಮಂತ ಒತ್ಲಾಗಿ. ನಮ್ಮ ಅಜ್ಜಿಗೆ ಹೇಳಿದ್ದೆ ಕಾರಕ್ಕೆಲ್ಲ ತಕೊಂಡ್ ರೆಡಿ ಮಾಡ್ಕೊಂಡಿರ್ರಿ ಅಂತ. ಅವಾಗ್ಲೇ ನಾನು ಅದೇ ಟೊತ್ತಿಂದ ಕಾಯ್ಕೊಂಡು ನಿಂತಿದ್ದಾರೋ ಏನೋ ಗೊತ್ತಿಲ್ಲ. ಹ್ಞೂ ಹೋಗ್ತಾ ಹೋಗ್ತಾ ನಮ್ಮ ಅಜ್ಜಿ ಇವಾಗ ರೇಗಾಡಕ್ ಶುರು ಮಾಡ್ಬಿಡುತ್ತೆ, ಹೋದ್ರೆ ಅತ್ಲಾಗೆ ಹೋಗ್ಬಿಡ್ತಿ ಅಂತ. ಬಿರ್ಬಿರ್ನೆ ಹೋಗೋಣ ಅತ್ಲಾಗಿ. ಹ್ಞೂ ನಮ್ಮ ಹುಡುಗಿ ಅದೆಂತದ ಬೆಳ್ಳುಳ್ಳಿ ಕಬಾಬು ಫ್ರೈ ಚಪಾತಿ ಎಲ್ಲ ಮಾಡ್ತೀನಂತ ಬೇರೆ ಹೇಳೈತೆ. ಬಲು ಚೆನ್ನಾಗಿ ಮಾಡ್ತಾಳೆ ನಮ್ಮ ಹುಡುಗಿ ಮಾತ್ರ. ಹ್ಞೂ ನನ್ಗೂನು ಒಂದ್ ಇಪ್ಪತ್ತು ಇಪ್ಪತ್ತ ಒಂದ್ ತಿಂಗಳ ಹತ್ರ ಆಗೋಯ್ತು ಕೋಳಿ ಸಾ ಬಾಡಿಂದ ಊಟ ಮಾಡಿ. ಹ್ಞೂ ಮೊದ್ಲು ಹೋಗ್ಬಿಟ್ಟು ಮಾಡಿಸ್ಕೊಂಡು ತಿನ್ನೋಣ, ಬಲು ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ಗುಡ್ರ ಹಾಕೊಂಡಿರೋದಕ್ಕೂ ಮಳೆ ಜಿಟಿ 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 ಅಂತ ಬೇರೆ ಬರ್ತೈತೆ, ಅದಕ್ಕೂ ಅದಕ್ಕೂ ಕೋಳಿ ಬಾಡಿಂದ ಊಟ ಮಾಡೋದು ಆ ಹಾ ಹಾ ಬಲು ಚೆನ್ನಾಗಿರುತ್ತೆ ಮಾತ್ರ. ಹ್ಞೂ ರಂಗಜ್ಜ ಅಲ್ವಾ? ಅಯ್ಯೋ ಒಳ್ಳೆ ಟೈಮಿಗೆ ಸಿಗಾಕೊಂಡ್ಬಿಟ್ನಲ್ಲ ರಂಗಜ್ಜಿ ಕೈಲಿ, ಎಂತ ಕೆಲಸ ಆಗೋಯ್ತು ಇವಾಗ. ಆ ನಾನು ಬೇರೆ ಇವತ್ತು ರಂಗಜ್ಜಿ ತೋಟದಲ್ಲಿ ಕೆಲಸ ಇತ್ತು ಅಂದ್ರಿಟ್ಟು. ಹ್ಞೂ ಕಾಯಿ ಬೇರೆ ಒಂದ್ ಸ್ವಲ್ಪ ಕೀಳ್ಬೇಕಿತ್ತು, ಬಾರ್ಲ ಪಾಪ ಅಂತ ಕರೆದೋಗಿತ್ತು. ನಾನಿದ್ದವನು ಆ ಇವರು ರಾಮಣ್ಣ ಅವ್ರು ಫೋನ್ ಮಾಡಿದ್ರು, ಅವ್ರದಕ್ಕೂ ಹೋಗಿದ್ದೆ. ನಾಳೆಯಿಂದ ಬೇಕಾದ್ರೆ ರಂಗಜ್ಜ ತೋಟಕ್ಕೆ ಹೋದ್ರೆ ಆಗುತ್ತೆ ಅಂತ. ಇವಾಗ ರಂಗಜ್ಜಗೆ ಸುಳ್ಳು ಬೇರೆ ಹೇಳಿದ್ದೆ, ನನಗೆ ಹುಷಾರಿಲ್ಲ ಕಣ್ ರಂಗಜ್ಜ, ಹ್ಞೂ ಹಾಸಿಗೆ ಮೇಲಿಂದ ಎದಳಕ್ಕಾಗಿಲ್ಲ ಅಂತ ಬೇರೆ ಸುಳ್ಳು ಬೇರೆ ಹೇಳಿದ್ದೆ, ಹುಷಾರಿಲ್ದಲ್ಲೇ ಮಲ್ಕೊಂಡಿದ್ದೀನಂತ. ನೋಡಿದ್ರೆ ಇವಾಗ ಇಲ್ಲಿ ಸಿಗಾಕೊಂಡ್ಬಿಟ್ನಲ್ಲ, ಏನಪ್ಪ ಮಾಡೋದು ಇವಾಗ? ಹಾ ನೋಡಿದ್ರೆ ಮಾತ್ರ ಬಲು ಬೇಜಾರು ಮಾಡ್ಕೊಂಡ್ಬಿಡುತ್ತೆ. ಹ್ಮ್ ಎಂತ ಕೆಲಸ ಮಾಡೋಣ, ವಾಪಸ್ ಹೋಗ್ಬಿಡ್ಲಾ? ಅಲ್ಲಿ ನೋಡೈತೆ, ವಾಪಸ್ ಹೋದ್ರೆ ಇನ್ನೂ ಸಿಗಾಕೊಂಡ್ಬಿಡ್ತೀನಿ. ಹೋಗಿ ಮಾತಾಡ್ಸೋಣ, ಇನ್ನೇನು ಮಾಡೋಣ. ಆಗ ನಮ್ ನಿಂಗಣ್ಣ ಅಲ್ವ ಇವನು? ಆ ನೋಡು ನೋಡಿ ಎತ್ಲಾಗಿಂತ ಕೆಲಸ ಮಾಡ್ಕೊಂಡ್ ಬರ್ತಿದ್ದಾನೆ ಸಂಜೆ ಕಡೆಯಿಂದ. ಆ ಕೆಲ್ಸಕ್ಕೆ ಹೋಗಿದ್ದಾನೆ. ನನ್ನ ಮುಂದೆ ಹುಷಾರಿಲ್ಲ ಕಣ್ರಂಗಜ್ಜ, ಹಾ ಹಾಸಿಗೆ ಮೇಲಿಂದ ಎದಳಕ್ಕಾಗಿಲ್ಲ, ಆ ಪಾಟಿ ಜ್ವರ ಬರ್ತೈತೆ, ಇನ್ನೂ ಒಂದ್ ಮೂರ್ನಾಲ್ಕು ದಿವಸ ಬರಲ್ಲ ಕಣಜ್ಜ, ಕಾಯಿಗೆ ಕೀಳೋದಕ್ಕೆ ತೋಟತ್ತಾವ, ಮೂರ್ನಾಲ್ಕು ದಿವಸ ಬಿಟ್ಟು ಬೇಕಾದ್ರೆ ಮುಂದಿನ ವಾರದಿಂದ ಬರ್ತೀನಿ ಕಣ್ರಂಗಜ್ಜ ಅಂತ ಹೇಳ್ಬಿಟ್ಟು ಈ ನನ್ನ ಮಗ ಸುಳ್ಳು ಹೇಳ್ಬಿಟ್ಟು ಇವನು ಕೆಲ್ಸಕ್ಕೆ ಹೋಗ್ಯಾನಲ್ಲ ಬೇರೆಯವ್ರದಕ್ಕೆ. ಆ ಯಾಕೆ ನನ್ನ ಕೈಲಿ ಆಗಲ್ ಕಣ್ರಂಗಜ್ಜ, ನಾನು ಬೇರೆಯವ್ರದ್ದು ಕೆಲ್ಸಕ್ಕೆ ಹೋಗಿ ಏನಂದ್ರೆ ನಾನೇನು ಬೇಡ ಅಂತಿದ್ದ? ಆ ನನ್ನ ಮುಂದೆ ಸುಳ್ಳು ಹೇಳೋದಂತದ್ ಏನಾಗಿತ್ತು? ಇವನ್ ಮೇಲೆ ಏಟು ನಂಬಿಕೆ ಇಟ್ಕೊಂಡಿದ್ದೆ. ಆ ನಾನಂತವನ, ಇವನು ಸುಳ್ಳು ಯಾಕೆ ಹೇಳ್ಬೇಕಿತ್ತು ಇವನು? ಬರ್ಲಿ ತಡಿ ಒಂದಿಟ್ಟು. ಲೈ ಲೈ ನಿಂಗಣ್ಣ, ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ, ಮುಂದಕ್ಕೆ ಒಂದ್ರಿಟ್ಟು ಎಲ್ಲ ಮಾಡ್ತಿದ್ಯಾ, ಬಾರ್ಲಾ ಇಲ್ಲಿ. ಆ ರಂಗಜ್ಜ ಬಂದೆ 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 ತಡಿ. ಹ್ಞೂ ಎತ್ಲಾಗ ಹೋಗಿದ್ದೆ? ಏಯ್ ನಾನು ಎಲ್ಲಾರ ಹೋಗ್ಲಿ, ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ ಮುಂದಕ್ಕೆ ಒಂದ್ರಿಟ್ಟು. ಆ ಅಲ್ಕಳ್ಳ, ನಾನು ಎಲ್ಲಾರ ಹೋಗ್ಲಿ, ನೀನೆಲ್ಲೆಲ್ಲ ಹೋಗಿದ್ದೆ? ಆ ಬೆಳಿಗ್ಗೆ ಫೋನ್ ಮಾಡಿದಾಗ ಹುಷಾರಿಲ್ಲ ಕಣಜ, ಮಲ್ಕೊಂಡಿದ್ದೀನಿ ಮಂಚದ ಮೇಲಿಂದ ಎದಳಕ್ಕಾಗ್ತಿಲ್ಲ ಕಣಜ ನನ್ಗೆ, ಎರಡ್ ಮೂರ್ ದಿವಸದಿಂದ ಯಾಕೆ ಕಾಯಿಲೆ ಆಗ್ಬಿಟ್ಟೈತೆ ಅಂತ ಹೇಳ್ದೆ ತಾನೆ ನೀನು? ಆ ನಾಟಕಗಾರ ನನ್ ಮಗ ಕಳ್ಳ ನೀನು, ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಲ್ಸದಿಂದ ಬರ್ತೀರಂಗಿದೀಯಾ? ಆ ಸುಳ್ಳು ಸುಳ್ಳೆ ಹೇಳ್ತೀಯಲ್ಲ ಲೇ ನಿಂಗಣ್ಣ.
ಹಾ ಹೋ ರಂಗಜ್ಜ, ಸುಮ್ಕಿರ್ ರಂಗಜ್ಜ, ಹ್ಞೂ ಬೇಜಾರು ಮಾಡ್ಕೋಬೇಡ, ಏನು ಮಾಡೋಣ, ನಂದು ಒಂದ್ರಿಟು ಪರಿಸ್ಥಿತಿ ಅರ್ಥ ಮಾಡ್ಕ ರಂಗಜ್ಜ. ಹ್ಞೂ ನಿನ್ಗಿವಾಗ ಸುಳ್ಳು ಹೇಳಲೇ ಇದ್ದಿದ್ರೆ ನೀನು ಬಿಡ್ತಿರಲ್ಲ. ನೀನು ಬೇರೆ ಎರಡು ಮೂರು ದಿವಸದಿಂದ ನೀನು ಕಾಯಿ ಕೀಳ್ಬೇಕು, ತೆಂಗಿನಕಾಯಿ ಎಲ್ಲ ಕೀಳ್ಬೇಕು, ತೋಟದಲ್ಲಿ ಕೆಲ್ಸಗಳಿದಾವೆ ಬಾರ್ಲ ಪಾಪ ಅಂತ ಕರಿತಿದ್ದೆ ಬೇರೆ. ಈ ಪಕ್ಕದೂರಲ್ಲಿ ಬೇರೆ ಒಪ್ಕೊಂಡ್ಬಿಟ್ಟಿದ್ದೆ ಒಂದು ವಾರ ಆಗಂಗೆ. ಹ್ಞೂ ಹೊಲದ ಕೆಲಸನ. ಹಂಗಾಗಿ ಹೊಲದ್ದು ಮತ್ತೆ ಅವರು ಒಂದು ಸ್ವಲ್ಪ ಬಾಳೆ ಸಸಿ ಎಲ್ಲ ಹಾಕೋದಕ್ಕೆ ಬಾಳೆ ಗುಂಡಿ ಎಲ್ಲ ತೆಗಿಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು ಕಣ್ರಂಗಜ್ಜ. ಹಂಗಾಗಿ ಇನ್ನೂ ಒಂದು ಎರಡು ಮೂರು ದಿವಸ ಆಗುತ್ತೆ. ಹ್ಞೂ ನಿನ್ಗಿವಾಗ ನಾನು ಈಗ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನೀನು ಬೇರೆ ನಾನು ಒಂದು ಎರಡು ಮೂರು ದಿವಸ ಹೇಳ್ದೆ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ. ತಿರ್ಗಾ ಬೇರೆ ನೀನು ಬರಲೇಬೇಕು ಕಣ್ಲ ಪಾಪ, ನನಗೆ ಅರ್ಜೆಂಟ್ ಐತೆ ಅಂತ ಬೇರೆ ಹೇಳ್ದೆ ನೋಡು. ಹಂಗಾಗಿ ನಾನು ಎತ್ಲಾಗೂ ಮಾತಾಡೋಕ್ಕಾಗ್ದಲೆ ಹಿಂಗೆ ಸುಳ್ಳು ಹೇಳ್ಬಿಟ್ಟೆ ಕಣ್ರಂಗಜ್ಜ. ಬೇಜಾರು ಮಾಡ್ಕೋಬೇಡ ನೀನು. ಆ ಏನು ಮಾಡೋಣ ಹೇಳು, ನನ್ನ ಪರಿಸ್ಥಿತಿನೂ ಒಂದ್ರೇಟು ಅರ್ಥ ಮಾಡ್ಕ ರಂಗಜ್ಜ, ಬೇಜಾರು ಮಾಡ್ಕೋಬೇಡ. ಕಳ್ಳ ಇರೋದ್ ಇದ್ದಂಗೆ ಹೇಳಿದ್ರೆ ನಾನು ಬೇರೆಯವ್ರಿಗಾರ ಕರ್ಕೊಂಡ್ಬಿಟ್ಟು ನಾನು ಕಾಯಿನಾರ ಕೆಡಿಸ್ತಿದ್ನಲ್ಲ. ಆ ತಿರ್ಗಾ ಇವತ್ತು ಮಳೆ ಬೇರೆ ಬಂದ್ಬಿಡ್ತು. ಹ್ಞೂ ಹೆಂಗ ಒಂದ್ ಎರಡ್ ಮೂರ್ ದಿವಸದಿಂದ ಒಂದ್ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಆ ತ್ಯಾವ ಎಲ್ಲ ಹಾರ್ಕೊಂಡಿತ್ತು ಕಣ್ಲ. ಹೆಂಗ ಕಾಯಿ ಕೇಳ ಕೀಳಿಸ್ಬಿಡೋಣ ಅಂತ ನಾನು ನಿನಗೆ ಫೋನ್ ಮೇಲೆ ಫೋನ್ ಮಾಡಿ ಕರೆದ್ರೆ ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡ್ಬಿಟ್ಟೆಲ್ಲ. ತಿರ್ಗಾ ಮಳೆ ಬಂದ್ಬಿಟ್ಟು ಈಗ ತೋಟದಲ್ಲೆಲ್ಲ ನೀರ್ ನಿಂತ್ಕೊಂಡ್ಬಿಟ್ಟೈತೆ. ಇನ್ನು ಅದು ತ್ಯಾವ ಹಾರ್ಕೋಬೇಕು, ಅವಾಗ್ಲೇ ನಾನು ಕಾಯಿ ಕೆಡಬೇಕು. ಆ ನೀನ್ ಮಾಡೋದು ಒಂದೊಂದ್ ಎರಡೆರಡಲ್ಲ ಕಳ್ಳ ನಿಂಗಣ್ಣಲ್ಲಿ. ಏ ನಿನಗ್ ನೆಚ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕಳ್ಳ ಕತೆ. ಆ ನಾವೇನೋ ನೆಮ್ಕೆಯಿಂದ ಕರಿತೀವಿ, ಆ ನೆಮ್ಕೆನ ಉಳಿಸ್ಕೊಳ್ಳಲ್ಲ ಕಣ್ರಲ್ಲ ಪಾಪ, ನೀವು ಬಲು ಬೇಜಾರು ಮಾಡಿಸ್ಬಿಡ್ತೀರಾ. ಅದಕ್ಕೆ ಅದಕ್ಕೆ ಕಳ್ಳ ನನಗೆ ಬೇಜಾರಾಗೋದು. ಆ ಇರೋದಿದ್ದಂಗೆ ಹೇಳಿದ್ರೆ ಅದೇನಪ್ಪ ಆಗುತ್ತೆ? ನಾನು ಏನಂತದ್ ಮಾಡ್ತಿದ್ದೆ ಹೇಳು ನಿನಗೆ? ಆ ಬರಕ್ಕಾಗಲ್ ಕಣ್ರಂಗಜ, ಬೇರೆ ಕಡೆ ಕೆಲಸನ ಒಪ್ಕೊಂಡಿದ್ದೀನಿ, ಬೇಕಾದ್ರೆ ಮುಂದಿನ ಸಲಿಯಿಂದ ಬರ್ತೀನಿ. ಈಗ ಸದ್ಯಕ್ಕಿಗೆ ಇನ್ನು ಊರವರೆಲ್ಲ ಕಾಯಿ ಕೆಡೋರು ಬೇಕಾದಷ್ಟು ಜನ ಇದಾರಲ್ಲ, ಯಾರಿಗಾರ ಕರ್ಕ ರಂಗಜ್ಜ ಅಂತ ಹೇಳಿದ್ರೆ ನಾನು ಕರ್ಕೊಂಡು ಮಾಡಿಸ್ತಿದ್ನಪ್ಪ ಹೆಂಗ. ಆ ನೀನು ಬರ್ತೀನಿ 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 ಅಂತ ಆಸೆ ಮುಟ್ಟಿಸ್ಬಿಟ್ಟು ನೀನು ಆ ನೋಡಿದ್ರೆ ಹಿಂಗ್ ಮಾಡ್ಬಿಟ್ರೆ ಬೇಜಾರಾಗುತ್ತಾಗಲ್ಲ ಹೇಳಪ್ಪ ನೀನೇ. ಆ ನೀನೇ ಒಂದ್ರಿಟ್ಟು ಅರ್ಥ ಮಾಡ್ಕ. ಇರ್ಲಿ ಬಿಡ್ರಂಗಜ್ಜ, ಅತ್ಲಾಗಿ ಏನೋ ತಪ್ಪಾಗೋಯ್ತು ಕಣ್ರಂಗಜ್ಜ. ಹ್ಞೂ ಅದನ್ನೇ ತಲೆಗೆ ಹಾಕಬೇಡ. ಹ್ಞೂ ಮತ್ತೆ ಅದನ್ನೇ ತಲೆಗೆ ಹಾಕೊಂಡ್ಬಿಟ್ಟು ನೀನು ಇನ್ನೊಂದ್ ದಿವಸ ನನಗೆ ಕೆಲ್ಸ ಕರಿದಂಗೆ ಹ್ಞೂ ಮುನಿಸ್ಕೊಂಡು ಗೌರಜ್ಜಿ ಮುಂದೆ ಹೇಳ್ಬಿಟ್ಟು ಗೌರಜ್ಜಿನೂ ಮಾತಾಡ್ಸಂಗ್ ಮಾಡಿ ಮತ್ತೆ. ಹ್ಞೂ ಹ್ಞೂ ಮತ್ತೆ ಬರ್ತೀನಿ ಬೇಕಾದ್ರೆ. ಹೆಂಗ ಇನ್ನೇನು ಮಳೆ ಬಂದ್ಬಿಟ್ಟು ತ್ಯಾವ ಆಗೈತಲ್ಲ, ಇನ್ನೇನು ಒಂದ್ ಎರಡು ಮೂರು ದಿವಸ ಬೇಕು ತ್ಯಾವ ಹಾರ್ಕಣಕ್ಕೆ. ಅಷ್ಟರಲ್ಲಿ ಅಲ್ಲಿ ಮೊದಲು ಒಪ್ಕೊಂಡಿರಿ, ಈಗ ಮಾಡ್ತಿರೋ ಕೆಲಸನ ಮುಗಿಸ್ಬಿಟ್ಟು ನೀನು ಹೇಳು, ನೀನ್ ಕರಿ ನೀನ್ ಕರಿದಲ್ಲೇ ಇರು, ನಾನು ಬಂದ್ಬಿಡ್ತೀನಿ, ಬಂದು ಕೆಲಸ ಮಾಡ್ಕೊಡ್ತೀನಿ, ಸುಮ್ಕಿರು. ಪಾಪ ಏನೋ ನೆಮ್ಕೆಯಿಂದ ನಮ್ಮ ಹುಡುಗರು ಅಂತ ಕರೆದ್ರೆ ನೀವು ಇಂಥ ಕೆಲಸ ಎಲ್ಲ ಮಾಡ್ತೀರಾ, ಅದಕ್ಕೆ ನನಗೆ ಬಲು ಬೇಜಾರಾಗೋದು. ಏನ ಏನಾರ ಮಾಡ್ಕ. ಹ್ಞೂ ನಾನು ಇನ್ನೊಂದ್ ದಿವಸ ಬಾ ಅಂತಾನು ಹೇಳಲ್ಲ, ಬರ್ಬೇಡ ಅಂತಾನು ಹೇಳಲ್ಲ. ನೋಡೋಣ ಇದೊಂದ್ಸಲಿ ನೋಡ್ತೀನಿ, ಇನ್ ಎರಡು ದಿವಸ ಬಿಟ್ಟು ನೋಡ್ತೀನಿ ಬರ್ತೀಯಾ ಬರಲ್ಲ ಅಂತ ಗೊತ್ತಾಗುತ್ತೆ. ಹ್ಞೂ ಆ ಇಲ್ಲ ಕಣ್ ಸುಮ್ಕಿರ್ ರಂಗಜ್ಜ, ನಾನು ಹೇಳ್ತಿಲ್ವಾ ನಿನಗೆ, ನಾನು ಬರ್ತೀನಂದ್ರೆ ಬರ್ತೀನಿ, ಏನಂದ್ರೆ ಒಂದ್ ಎರಡು ದಿವಸ ಆಗುತ್ತೆ, ಅದು ಮುಗಿಸ್ಕೊಂಡು ನೀನ್ ಕರಿ ಕರಿದಲ್ಲೇ ಇರು, ನಾನು ಬಂದೇ ಬರ್ತೀನಿ. ಅದಿರ್ಲಿ, ಏನೋ ಕೈಲಿ ಬೇರೆ ಏನೋ ಇಟ್ಕೊಂಡು ಹೋಗ್ತಿದ್ಯಾ ಕವರಲ್ಲಿ, ಏನದೇನೋ ತಗೊಂಡು ಹೋಗ್ತಿರೋದು? ಆ ಯಾತು ಇಲ್ಲ ಕಳ್ಳ ಪಾಪಲೇ, ಏ ಒಂದ್ ರೇಟು ಅಲ್ಲ ಒಂದ್ ತಿಂಗಳ ಮೇಲೆ ಆಗೋಯ್ತು ಕಳ್ಳ ಕೋಳಿ ಬಾಡಿಂದ ಊಟ ಮಾಡ್ಬಿಟ್ಟು, ಅದಕ್ಕೆ ಕೋಳಿ ತಗೊಂಡು ಹೋಗ್ತಿದ್ದೀನಿ. ಹ್ಞೂ ಹಂಗೆ ನಿಮ್ಮ ಅಜ್ಜಿ ಒಂದ್ ರೇಟು ಸೌತೆಕಾಯಿ, ಅದೆಂತದ ಜ್ಯೂಸು, ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಅವೆಲ್ಲ ಖಾಲಿ ಆಗೈತೆ ತಗೊಂಬ ಅಂತ ಹೇಳಿದ್ರು. ಅದಕ್ಕೆ ಅವೆಲ್ಲ ತಗೊಂಡು ಕೋಳಿ ತಗೊಂಡು ಹೋಗ್ತಿದ್ದೀನಿ ಕಡ್ಲ ಮಗ ಮನೆಗೆ. ಹ್ಞೂ ಏನ್ ಮಾಡೋದ, ನನಗೂ ತಿನ್ನಂಗೆ ಆಗ್ಬಿಟ್ಟೈತೆ. ಎಲ್ಲ ನಮ್ಮ ಹುಡುಗಿದಾನಲ್ಲ ಅವ್ನು ಸುನಿಲ, ಅವನು ಕೋಳಿ ಬಾಡಂದ್ರೆ ಬಲು ಇಷ್ಟ. ಏನ್ ಮಾಡ್ತೀಯಪ್ಪ ಇವಾಗ, ಆ ತಗೊಂಡು ಹೋಗ್ಲೇಬೇಕಲ್ವಾ, ಅದಕ್ಕೋಸ್ಕರ ತಗೊಂಡು ಹೋಗ್ತಿದ್ದೀನಿ. ನಮ್ಮ ಹುಡುಗಿ ಸರೋಜಮ್ಮ ಇದ್ದಾಳೆ ನೋಡುವ, ಎಂತದ ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ತೀನಂತ ಹೇಳೈತೆ. ಹ್ಞೂ ಅದಕ್ಕೆ ತಗೊಂಡು ಹೋಗ್ತಿದ್ದೀನಿ. ಹ್ಞೂ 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 ಹಂಗಾರೆ ಇವತ್ತು ನಿಮ್ಮ ಮನೇಲಿ ಇವತ್ತು ಕೋಳಿ ಬಾಡಂದಪ್ಪ. ನೀನ್ ಬಿಡ್ರಂಗಜ್ಜ, ನೀನು ತಿನ್ಬೇಕಂದ್ರೆ ಹೋಗ್ಬಿಟ್ಟು ತಗೊಂಡ್ ಬಂದೇ ಬಿಡ್ತೀಯ ನೀನು. ಹ್ಞೂ ಹೆಂಗ ಸರೋಜಮ್ಮ ಗೌರಜ್ಜಿ ಮಾಡಾಕ್ತಾರೆ, ಹೆಂಗ ಚೆನ್ನಾಗಿದೀಯಪ್ಪ ನೀನೇ, ಒಂಥರ ಒಂಥರ ಸುಖ ಮನುಷ್ಯ ಒಂಥರ. ಹ್ಞೂ ಇರ್ಲಿ ಕಣ್ ಹೋಗು. ಹ್ಞೂ ನಾನು ತಗೊಂಡ್ ಬರ್ಬೇಕಿತ್ ಕಣ್ ರಂಗಜ್ಜ ಕೋಳಿನ. ಹಾ ಹೆಂಗೆ ಕೋಳಿ ಯಾವ್ದು ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬಂದ ತಗೊಂಬಂದ, ಏನು ಪಾರಂ ಕೋಳಿ ತಗೊಂಬಂದ? ಬೈಲರ್ ಕೋಳಿ ಕಳ್ಳೆ ಪಾಪಾಲಿ, ಒಂದ್ ಮೂರು ಮೂರುವರೆ ಕೆಜಿ ತಗೊಂಡಿದ್ದೆ, ಚೆನ್ನಾಗಿತ್ತು ಒಳ್ಳೆ ಕೋಳಿ. ಹ್ಞೂ ಒಂದೇ ಒಂದ್ ಕೋಳಿ ಮೂರುವರೆ ಕೆಜಿದು ತಗೊಂಬಂದಿನ ಕಳ್ಳ ಪಾಪ. ಏನೇ ಪಾರಂ ಕೋಳಿದು ತಗೊಂಬರೋಣಂತ ನನಗೂ ಆಸೆ, ಸಾಂಬಾರ್ಗೆ ಬಲು ಚೆನ್ನಾಗಿರುತ್ತೆ. ಏ ನಮ್ಮಲ್ಲಿ ನಾನು ನಮ್ಮ ಅಜ್ಜಿ ಇಬ್ಬರೇದೇನೆ ಅದು ಪಾರಂ ಕೋಳಿಯಿಂದ ಊಟ ಮಾಡೋದು. ಇನ್ನೆಲ್ಲಾರು ಈ ನಮ್ಮ ಹುಡುಗನು ನಮ್ಮ ಸರೋಜಮ್ಮ ಇವರೆಲ್ಲರೂ ಅದು ಬೈಲರ್ ಕೋಳಿದೆ ಜಾಸ್ತಿ ಇಷ್ಟಪಡೋದು. ಅದೆಂತದ ಕಬಾಬು ಬಿರಿಯಾನಿ ಅದು ಇದು ಮಾಡ್ಕೊಂಡು ತಿಂತಾರೆ, ಫ್ರೈ ಅವೆಲ್ಲ. ಅದಕ್ಕೆಲ್ಲ ಬೈಲರ್ ಕೋಳಿದೆ ಮಾಂಸ ಬಲು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೈಲರ್ ಕೋಳಿನೇ ತಗೊಂಬಂದೆ ಕಣ್ಣ ಪಾಪ, ಇನ್ನೇನು ಮಾಡ್ತೀಯ. ಹ್ಞೂ ಹೌದನ್ನು, ಹಂಗಾರೆ ನಾನು ಒಂದು ಎರಡು ಮೂರು ಕೆ ಜಿ ತಗೊಂಬರ್ಬೇಕಿತ್ ಕಣ್ರಂಗಜ್ಜ. ಆ ಹಂಗಾರೆ ಕೋಳಿಗಳು ಇದಾವ ಇದಾವ ಏನು ಖಾಲಿ ಗಿಲಿ ಆಗಿದಾವ? ಯಾರ ಅಂಗಡಿಲಿ ತಗೊಂಬಂದೆ? ಏನು ಇವ್ರನ್ನ ಅಂಗಡಿಲಿ ತಗೊಂಬಂದ, ಜಯಣ್ಣರ ಅಂಗಡಿಲಿ ತಗೊಂಬಂದ, ಏನು ಹಿಂದ್ಗಡೆ ಪರಮೇಶಣ್ಣ ಆಯ್ತಲ್ಲ ಅವ್ರ ಅಂಗಡಿಲಿ ತಗೊಂಬಂದ? ಕಳಲೆ ಪಾಪ, ನಾನು ಯಾವಾಗಲೂ ಅಷ್ಟೇ ನಮ್ಮ ಇವನು ಜಯಣ್ಣನ ಅಂಗಡಿ ಐತೆ ನೋಡು, ನಾನು ಜಯಣ್ಣನ ಅಂಗಡಿಗೇನೆ ಹೋಗೋದು, ಪರಮೇಶ್ವರನ ಅಂಗಡಿಗೆ ಹೋಗಲ್ಲ. ಯಾವಾಗಲೂ ಅಷ್ಟೇ, ಮೊದ್ಲಿಂದನೂ ಅಷ್ಟೇನೆ. ಏನಾದ್ರೂ ಜಯಣ್ಣನ ಅಂಗಡಿ ಬಾಕ್ಲೇನಾರು ಹಾಕಿದ್ರೆ ಮಾತ್ರ ಇವ್ ಪರಮೇಶ್ವರನ ಅಂಗಡಿಗೆ ಹೋಗ್ತೀನಿ. ಯಾಕಂದ್ರೆ ಇವ್ ಜಯಣ್ಣ ಮೊದ್ಲಿಂದನೂ ಪಾಪ ವಿಶ್ವಾಸ, ಯಾವಾಗಲೂ ಅಲ್ಲೇ ಹೋಗ್ತೀನಿ. ಹ್ಞೂ ಒಂದ್ ರೇಟು ರೇಟುನು ಆಟೆಯ ಹೆಚ್ಚು ಕಮ್ಮಿನೂ ಹಾಕ್ಕೊಡ್ತಾನೆ. ಹಂಗಾಗೆ ನಾನು ಯಾವಾಗಲೂ ಅಲ್ಲೇ ಹೋಗೋದು. ಮತ್ತೆ ಅರ್ಜೆಂಟಾಗಿ ಎಲ್ಲಾರು ಹೋಗ್ಬೇಕು, ಒಂದು ಸ್ವಲ್ಪ ಬೇಗ ಕೊಡಪ್ಪ ಅಂತ ಹೇಳಿದ್ರೆ ಬೇಗನೂ ಕೊಡ್ತಾನೆ ಪಾಪ. ಹ್ಞೂ ಮೊದ್ಲು ನಾನು ಅಲ್ಲೇ ಹೋಗ್ಬಿಟ್ಟು ಈಗ ಬೇರೆ ಅಂಗಡಿಗೆ ಹೋದ್ರೆ ಸರಿ ಆಗುತ್ತಾ ನೀನೇ ಹೇಳು. ಬೇಕಾದ್ರೆ ಅವರು ಅಂಗಡಿಲಿ ಇಲ್ದಲ್ಲೇ ಇದ್ರೆ ಬೇಕಾದ್ರೆ ಅವ್ನು ಪರಮೇಶ್ವರನ ಅಂಗಡಿಗೆ ಹೋಗ್ತೀನಿ, ಹೋಗಲ್ಲ ಅಂತ ನಾನೇನು ಹೇಳ್ತಿಲ್ಲ. ಆದ್ರೆ ಮೊದ್ಲು ಇವನ ಅಂಗಡಿಗೆನೆ ಹೋಗೋದು. ಹ್ಞೂ ಹೋಗ್ಕೊಂಡು ಹೋಗು ಕೋಳಿಗಳೇನು. ಹ್ಞೂ ಜಯಣ್ಣನ ಅಂಗಡಿಲೇ ಬೇಕಾದಷ್ಟಿದಾವೆ, ಪಾರಂ ಕೋಳಿನೂ ಐತೆ, ಬೈಲರ್ ಕೋಳಿನೂ ಐತೆ, ಏನು ಖಾಲಿ ಗಿಲಿ ಏನು ಆಗಿಲ್ಲ. ಹೋಗು ಹೋಗು ತಗೊಂಡು ಹೋಗು, ಇನ್ನೇನು ಮಂತ ಹೋಗ್ತಿದ್ಯಲ್ಲ ಇನ್ನೇನು. ಹ್ಞೂ ಮಕ್ಕಳು ನೀನು ಹೆಂಗಸರು ಎಲ್ಲಾರು ಊಟ ಮಾಡಿರಂತೆ. ಹ್ಞೂ ಕಣ್ರಂಗಜ್ಜ, ಎಲ್ಲ ನಮ್ಮ ಹುಡ್ಗನ್ಗೂನು ಕೋಳಿ ಬಾಡಿಂದ ಅಂದ್ರೆ ಬಲು ಇಷ್ಟ, ಕೋಳಿ ಬಾಡಿಂದ ಊಟ ಮಾಡೋದಂದ್ರೆ. ಏ ನಾನು ಬೆಳಿಗ್ಗೆ ನಾನು ಸಾಕಾಗಿ ಬಂದ್ಬಿಟ್ಟಿದ್ದೀನಿ ಕೆಲಸ ಮಾಡಿ ಮಾಡಿ. ಏನಿದ್ರು ನಾವು ಏನು ಕಷ್ಟಪಟ್ರು ರಂಗಜ್ಜ, ತಿನ್ನೋದಕ್ಕೆ ನೆಮ್ಮದಿಯಾಗಿ ಊಟ ಮಾಡಬೇಕು. ಕೋಳಿ ಬಾಡ್ ಮಾತ್ರ ಬಲು ಚೆನ್ನಾಗಿರುತ್ತೆ. ನನಗೂ ಭಾಳ ದಿವಸ ಆಯಿತು ಕೋಳಿ ಬಾಡಿಂದ ಊಟ ಮಾಡಿಬಿಟ್ಟು. ಹ್ಞೂ, ನಮ್ಮ ಹೆಂಗಸ್ರು ಕೋಳಿ ಬಾಡಿನ ಸಾಂಬಾರು ಮಾತ್ರ ಬಲು ಚೆನ್ನಾಗಿ ಮಾಡ್ತಾಳೆ. ನಾನು ಒಂದು ಒಂದು ಎರಡು ಮೂರು ಕೆ ಜಿದು ಪಾರಂ ಕೋಳಿನ ತಗೊಂಡು ಹೋಗ್ಬೇಕು. ಹೋಗ್ತೀನಿ ಕಣಿ ಹೇಳು. ಹ್ಞೂ, ಜಯಣ್ಣನ ಅಂಗಡಿಗೆ ಹೋಗ್ಬಿಟ್ಟು ತಗೊಂಡು ಹೋಗ್ತೀನಿ. ಕಣ್ ರಂಗಜ್ಜ, ಆಯ್ತು, ನನಗೆ ಗೊತ್ತಾಯ್ತು, ನಾನು ಬರೋಣ. ನೀನು ಅರ್ಜೆಂಟಾಗಿ ಹೋಗ್ತಿದ್ಯಾ ಅನ್ಸುತ್ತೆ, ಹೋಗು ಹೋಗು. ಹ್ಞೂ, ಜಾಸ್ತಿ ಹೊತ್ತು ಮಾಡ್ಕೊಂಡು ನಿನ್ಕೋಬೇಡ, ಇನ್ನೇನು ಕತ್ಲಾಗ್ತಾ ಬೇರೆ ಬಂತು. ಕಣ್ಣ ಪಾಪ ಲೇ, ನಾನು ಹೋಗ್ತೀನಿ ಈಗಳಲ್ಲೇ. ಪಾಪ ನಿಂಗಣ್ಣ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ಇನ್ನೆರಡು ದಿವಸ ಬಿಟ್ಬಿಟ್ಟು ನೀನು ಕಾಯಿ ಕೆಡೋಗಿ ಬರ್ತೀನಂತ ಹೇಳಿದ್ಯಾ ಮಾತ್ರ, ಮಾತಿಗೆ ತಪ್ಪಿರೆ ಮಾತ್ರ, ಅಲ್ಲಿ ಅದು ಇದು ಸುಳ್ಳು ಹೇಳ್ದೆ ಮಾತ್ರ ಇನ್ ಯಾವತ್ತೂ ಮಾತಾಡ್ಸಲ್ಲ ಕಣಲೇ, ಇವಾಗಲೇ ಹೇಳ್ತಿದ್ದೀನಿ. ಆ ಸರಿನಾ? ಇಲ್ಲ ಕಣ್ ಹೇಳ್ ರಂಗಜ್ಜ. ರಂಗಜ್ಜ ನೀನು ಹೇಳಿದ್ಯಾ ತಾನೇ ಇವಾಗ? ಹ್ಞೂ, ನಾನೇನು ಇರೋದು ಇದ್ದಂಗೆ ಹೇಳ್ಬಿಡ್ತೀನಿ, ಸುಳ್ಳು ಹೇಳಕ್ ಹೋಗಲ್ಲ. ಇನ್ಮೇಲಿಂದ ನೀನೇನು ತಲೆ ಕೆಡಿಸ್ಕೊಬೇಡ. ಬರ್ತೀನಂದ್ರೆ ಬಂದೇ ಬರ್ತೀನಿ, ಯಾರ್ದಕ್ಕೂ ಯಾವುದೇ ಕಾರಣಕ್ಕೂ ಒಪ್ಕಲ್ಲ ಕಣ ಒಪ್ಕೊಳಲ್ಲ ಕಣ್ ರಂಗಜ್ಜ, ನಾನು ಬಂದೇ ಬರ್ತೀನಿ, ನೀನು ಆರಾಮಾಗಿರು, ಸರಿನಾ? ಸರಿ ಕಣಪ್ಪ, ಆಯ್ತು, ನೋಡ್ತೀನಿ ಕಣಿ ಹೇಳು. ಹ್ಞೂ.
ಖಾರಕ್ಕೆಲ್ಲ ತಕೊಂಡಾಯ್ತು. ಮಾಮ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡೋಣ? ಆ ಏನು ಕೋಳಿ ಗಿಳಿ ಸಂಜೆ ಕಡೆಯಿಂದ ಬೇರೆ ಹೋಗಿದ್ದಾರೆ. ಕೋಳಿ ಏನಾದ್ರೂ ಖಾಲಿ ಆಗಿದ್ರೆ ಏನ್ ಮಾಡೋದು? ನಾನು ಬೇರೆ ಖಾರಕ್ಕೆಲ್ಲ ತಕೊಂಡು ರೆಡಿ ಮಾಡ್ಕೊಂಡು ಕುಂತಿದ್ದೀನಿ. ಸಾಮಾನ್ಯಕ್ಕೆ ನಮ್ಮ ಮಾಮ ಬರಿಗೈಲಂತೂ ಬರಲ್ಲ, ತಗೊಂಬರ್ತೀನಂತ ಹೋದ್ರೆ ಇಲ್ಲಿ ಖಾಲಿ ಆಗಿದ್ರೆ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಊರಲ್ಲಿ ತಿಪ್ಟೂರ್ಗಾರ ಹೋದಿಗೆ ತಗೊಂಡ್ ಬಂದೇ ಬರ್ತಾರೆ ನಮ್ಮ ಮಾಮ. ಏನಾದ್ರು ತಿಪ್ಟೂರ್ಗೆ ಏನಾರು ಹೋಗ್ಬಿಟ್ರ ಏನೋ, ಅದಕ್ಕೆ ತಡ ಆಗ್ತೈತ ಏನೋ. ಇಲ್ಲಿ ಊರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಬಂದ್ಬಿಡೋರು. ಆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂದ್ರೆ ಸಾಮಾನ್ಯಕ್ಕೆ ತಿಪ್ಟೂರ್ಗೆ ಹೋಗಿರ್ಬೇಕಾ? ಏನ್ ಮಾಡೋದು? ಆ ಬಂದಿದ್ರೆ ಅತ್ಲಾಗೆ ರೆಡಿ ಮಾಡ್ಬಿಡ್ಬೋದಿತ್ತು. ಅತ್ಲಾಗೆ ಚಪಾತಿ ಬೇರೆ ಮಾಡ್ಬೇಕು, ಫ್ರೈ ಮಾಡ್ಬೇಕು, ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡಂತ ಬೇರೆ ನಮ್ಮ ಮಾಮಿ ಹೇಳೈತೆ. ಹ್ಞೂ, ಕಬಾಬ್ ಬೇರೆ ಮಾಡ್ಕೊಡ್ಬೇಕು, ಅದ್ರ ಜೊತೆ ಬಿರಿಯಾನಿ ಬೇರೆ ಮಾಡ್ಬೇಕು, ಒತ್ತಾಗ್ಬಿಡುತ್ತೆ. ಬಿರ್ಬಿರ್ನೆ ಮಾಡೋಣ ಅಂತ ನಾನು ನೋಡ್ತಿದ್ರೆ ನಮ್ಮ ಮಾಮ ಬರ್ಲೇ ಇಲ್ವಲ್ಲ. ನೋಡೋಣ ತಡ್ರಿ, ಅತ್ತೆಗೊಂದು ಮಾತು ಕೇಳ್ತೀನಿ, ಅತ್ತೆ ಏನಂತಾರಂತ ನೋಡ್ಬಿಟ್ಟು ಆಮೇಕಿಂದ ಅದೇನ್ ಮಾಡೋಣ. ಇಲ್ಲ ಮಾಮ ಬರೋ ಅಷ್ಟ್ರಲ್ಲಿ ಅತ್ಲಾಗೆ ಫ್ರೈಗೆ ಆಮೇಲೆ ಮಾಡ್ಕೊಂಡ್ರೆ ಆಗುತ್ತೆ. ಮೊದ್ಲೇ ಚಪಾತಿ ಮಾಡ್ಬಿಡೋಣ. ಚಪಾತಿ ಮೊದ್ಲೇ ಮಾಡ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ, ಆರ್ಕೊಂಡ್ಬಿಡುತ್ತೆ. ಹ್ಞೂ, ಏನಿದ್ರು ನೀವೆಲ್ಲ ಮಾಡಿ ರೆಡಿ ಮಾಡ್ಕೊಂಡು ಆದ್ಮೇಲೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ತಿಂದ್ರೆ ಇನ್ನೂ ಬಲು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ರುಚಿಯಾಗಿರುತ್ತೆ ಫ್ರೈ ಜೊತೆ ತಿನ್ನೋದಕ್ಕೆ. ಏನು ಮಾಡೋಣ, ಅದೇ ಯೋಚನೆ ಮಾಡ್ತಿದ್ದೀನಿ ನಾನಂತೂ. ಅತ್ತೆ ಅತ್ತೆ ಅತ್ತೆ, ಏ ಸರೋಜಮ್ಮ, ಯಾಕಮ್ಮ ಯಾಕೆ ಏನಾಯ್ತು? ಆ ಯಾಕ ಕೂಕಂತಿರಂಗಿದೀಯಾ? ನಾನು ಅಲ್ಲಿ ಆಚೆ ಕಡೆ ಇವ್ ಪಾಪಂದು ಬಟ್ಟೆಗಳು ಒಂದ್ರೇಟು ಆ ಯೂನಿಫಾರ್ಮ್ ಬಟ್ಟೆಗಳೆಲ್ಲ ತೊಳೆದಿದ್ವಲ್ಲ, ತೊಳೆದು ಇದ್ ಮಾಡಿದ್ವಲ್ಲ, ಅದನ್ನೆಲ್ಲ ತಗೊಂಬಂದ್ಬಿಟ್ಟು ಮಡ್ಚಿಡ್ತಿದ್ದೀನಿ ಒಂದ್ ಕಡೆ. ಹ್ಞೂ, ಯಾಕಮ್ಮ ಯಾಕೆ ಏನಾಯ್ತು? ಏನಾರ ಬೇಕಿತ್ತೇನಮ್ಮ?
ಏನು ಬೇಡ ಕಣತೆ, ಅಲ್ಲ ಕಣತೆ, ಮಾಮ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ ಅತೆ, ಅದಕ್ಕೆ ಕಾಯ್ಕೊಂಡು ಕುಂತಿದ್ದೀನಿ. ಹ್ಞೂ ಏನು ಕೋಳಿ ಸಿಕ್ತು ಸಿಗ್ಲಿಲ್ವೋ ಏನು, ತಿಪ್ಟೂರ್ಗೆ ಏನಾದ್ರೂ ಕೋಳಿ ತಗೊಂಬರಕ್ ಹೋಗ್ಬಿಟ್ರು ಇಲ್ಲಿ ಊರಲ್ಲಿ ಸಿಗ್ಲಿಲ್ಲ ಅಂತ ಅದೇ ಅವಾಗ್ಲೇ ನಾನು ಯೋಚನೆ ಮಾಡ್ಕೊಂಡು ಕುಂತಿದ್ದೀನಿ. ಅಲ್ ಕಣತೆ, ಊರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ತಗೊಂಬಂದ್ಬಿಡೋದಲ್ವ ನಮ್ಮ ಮಾಮ? ಆ ಇಷ್ಟೊಂದ್ ತಡ ಯಾವತ್ತೂ ಮಾಡ್ತಿರಿಲ್ಲ. ನೋಡಿದ್ರೆ ನಾನು ಕಾರಕ್ಕೆಲ್ಲ ತಕೊಂಡು ಕಾಯ್ಕೊಂಡೆ ಕುಂತಿದ್ದೀನಿ, ಬರ್ಲಿಲ್ವಲ್ಲ ಅತೆ, ಅದಕ್ಕೆ ನಿಮ್ಗೂ ಒಂದು ಮಾತು ಕೇಳೋಣ ಅಂತ ನೋಡಿದೆ. ಹ್ಞೂ ಅತೆ, ಇವಾಗ ಮಾಮ ಬರೋದು ತಡ ಆದ್ರೂ ಪರವಾಗಿಲ್ಲ, ಇನ್ನೇನ್ ಮಾಡೋಣ, ಮೊದಲು ಚಪಾತಿ ಏನಾರ ಮಾಡ್ಬಿಡೋದೇನತ್ತೆ, ಇನ್ನೇನ್ ಮಾಡೋಣ, ಆಮೇಕಿಂದ ಒಂದು ಚಪಾತಿ ಮಾಡ್ಬೇಕಲ್ಲ. ಅದೇ ಕಣಮ್ಮ ನಾನು ಯೋಚನೆ ಮಾಡ್ತಿದ್ದೀನಿ, ಆ ಅಜ್ಜ ಈಟದಾದ್ರೂ ಬರೋದು ಬೇಡವಾ? ಆ ಎಷ್ಟೊಂದು ಹೊತ್ತಾಯ್ತು, ಆ ಏನ್ ಮಾಡೋಣ ಎತ್ತ ಮಾಡೋಣ, ನನ್ಗಂತೂ ಒಂದು ಗೊತ್ತಾಗ್ತಿಲ್ಲ. ಹ್ಮ್ ನೋಡೋಣ, ಫೋನು ತಗೊಂಡೋಗಿಲ್ ಕಣೆ ಅಮ್ಮಣಿ, ಫೋನ್ ಮಾಡೋದಂತ ಹೇಳಿರೆ. ಆ ನಿಮ್ಮ ಮಾಮ ಅಂತದು ಹ್ಮ್ ಬರೀ ಇಂಥ ಕೆಲಸನೇ ಮಾಡೋದು, ಏನ್ ಮಾಡೋಣ ಹೇಳು ನಾನು. ನೋಡೋಣ, ಸುಮ್ಕಿರು ಬರ್ತಾರೆ. ಹ್ಮ್ ಬರಿಗೈಲಂತೂ ಬರಲ್ಲ ನಿಮ್ಮ ಮಾಮ, ಖಾರಕ್ಕೆಲ್ಲ ತಕ್ಕ. ಈಗ ಚಪಾತಿ ನಾನು ಅವಾಗ್ಲೇ ಮಾಡ್ಬಿಡಮ್ಮ ಅಂತ ಹೇಳ್ತಿದ್ದೆ, ಚಪಾತಿ ಮಾಡ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ, ಆರ್ಬಿಡುತ್ತೆ, ತಿನ್ನಕ್ಕಾಗಲ್ಲ ಕಣೆ ಅಮ್ಮಣಿ ಈ ಚಳಿಗೆ ಹೋದಕ್ಕೂ. ಹ್ಞೂ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರೆ ಚಪಾತಿ ಆ, ಇದು ಬಿಸಿ ಬಿಸಿ ಆಗಿದ್ರೆ ತಿನ್ನೋದಕ್ಕೆ ಬಲು ಚಂದ, ಚಿಕನ್ ಫ್ರೈ ಜೊತೆ. ನೋಡೋಣ ತಡಿ, ಹ್ಞೂ ಇನ್ನೊಂದ್ ಇನ್ನೊಂದ್ ಗಳಿಗೆ ಕಾಯನ ನೋಡೋಣ, ಬಂದ್ರೆ ಬರ್ತಾರೆ. ಸರಿ ಕಣತೆ, ನಾನು ಅದಕ್ಕೆ ನಿಮಗೆ ಕೇಳೋಣ ಅಂತಾನೆ ಹ್ಞೂ ಕಾಯ್ಕೊಂಡು ಕುಂತಿದ್ದೆ. ಅಜಯ್, ಅಜೋಯ್, ಅಜಯ್ ಇಲ್ಲಿದ್ದೀಯನಜ್ಜಿ ನೀನು? ಏನ್ ಮಾಡ್ತೀಯ ಅಜ್ಜಿ? ನಾನು ಅಲ್ಲಿ ರೂಮಲ್ಲೆಲ್ಲ ಹುಡ್ಕಾಡ್ತಿದ್ದೆ ನಮ್ಮ ಅಜ್ಜಿ ಎತ್ಲಾಗೋಯ್ತು ಅಂತ. ಅಜೋಯ್ ಆಕಲ್ಲ ಪಾಪ, ಇಲ್ಲ ಇಲ್ವೆಲ್ಲ ಆ, ಮುಂದೆ ನಿಂತಿದ್ರು ಅಜ್ಜಿ ಅಜ್ಜಿ ಅಜೋಯ್ ಅಜೋಯ್ ಅಂತ ಕೂಕಣ್ತಿದ್ಯಾ, ಯಾಕೆ ಯಾಕೆ ಏನಾಯ್ತಪ್ಪ? ಏನ್ ಬೇಕಿತ್ತಪ್ಪ ನಿನಗೆ? ಆ ತಡಿ, ಇನ್ನೇ ನಿಮ್ಮ ಅಜ್ಜಿ ಬರುತ್ತೆ, ಇನ್ನೇನು ಅಡ್ಗೆ ಎಲ್ಲ ಆಗ್ಬಿಡುತ್ತೆ, ಊಟ ಮಾಡ್ಕೊಳ್ಳುವಂತೆ ಊಟ ಮಾಡುವಂತೆ. ನೀನ್ ಓದ್ಕೊಳ್ಳೋದೆಲ್ಲ ಆಯ್ತೇನಪ್ಪ? ಇಲ್ಲ ಕಣಜ್ಜಿ, ಅದೇ ಹೇಳೋಣಂತ ಬಂದೆ. ಅಜ್ಜಿ ಅಜ್ಜಿ ಮತ್ತೆ ಏನಾಗೈತೆ ಗೊತ್ತೇನಜ್ಜಿ? ಹ್ಮ್ ಇವತ್ತು ನಾನು ಚಿತ್ರ ಬಿಡಿಸ್ಬೇಕು ಕಣಜ್ಜಿ. ಹ್ಮ್ ಚಿತ್ರ ಬಿಡಿಸೋದಕ್ಕೆ ಪೆನ್ಸಿಲ್ ಬೇಕು, ಪೆನ್ಸಿಲ್ ಇದ್ದಿದ್ದು ಹ್ಮ್ ಏನೋ ಆಗ್ಬಿಟ್ಟೈತೆ ಕಣಜ್ಜಿ, ಅದು ಏನಾಯ್ತಂತ ಗೊತ್ತಿಲ್ಲ. ಹ್ಮ್ ಏನಜ್ಜಿ ಮಾಡೋಣ ಇವಾಗ? ಅಜ್ಜಿ ಅಜ್ಜಿ ಬಾರಜ್ಜಿ, ಕತ್ಲು ಬೇರೆ ಆಗೈತೆ, ಆ ಗಿರೀಶಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಪೆನ್ಸಿಲ್ ತಗೊಂಬರೋಣ ಪ್ಲೀಸ್ ಕಣಜ್ಜಿ, ಬಾರಜ್ಜಿ ಹೋಗೋಣ, ಹಿಂಗ್ರ ಅಪ್ಪನ ಹೋಗ್ರ ಅಪ್ಪನ ಬರೋಣ ಬಾರಜ್ಜಿ. ಅಯ್ಯೋ ದೇವ್ರೆ, ಇದೊಳ್ಳೆ ಕತೆ ಆಗೋಯ್ತಲ್ಲ ಈ ಹುಡುಗನಿಂದ. ಅಲ್ಕಳ್ಳ ಪಾಪ, ಪೆನ್ಸಿಲ್ ಬೇಕು ಕಣಜ್ಜಿ ಅಂತ ಬೆಳಿಗ್ಗೆ ನೀನು ಪೆನ್ಸಿಲ್ ತಗೋಬೇಕು ಅಂತ ಹೇಳ್ತಿದ್ದ ತಾನೆ? ಆ ನಿಮ್ ತಾತ ಪೆನ್ಸಿಲ್ ಕೊಡಿಸ್ಲಿಲ್ಲ? ಕೊಡಿಸ್ತಾ ಕೊಡಿಸ್ಲಿಲ್ವಾ? ಹೊಸ ಪೆನ್ಸಿಲ್ ಕೊಡ್ಸಿರ್ಬೇಕಲ್ಲ, ಏನ್ ಮಾಡ್ದ ಹೊಸ ಪೆನ್ಸಿಲ್ ಕೊಡ್ಸಿದ್ದು ಬೆಳಿಗ್ಗೆ? ಆ ಇಲ್ಲ ಕಣಜ್ಜಿ, ತಾತ ಗಿರೀಶಣ್ಣನ ಅಂಗಡಿಯಲ್ಲಿ ಕೊಡಿಸ್ತು ಬೆಳಿಗ್ಗೆ ನಾನು ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ. ಎರಡ್ ಬೇಕಾ ಪೆನ್ಸಿಲ್ ಒಂದ್ ಬೇಕಾ ಅಂತ ಹೇಳ್ತು. ನಾನು ಒಂದಕ್ಕೆ ಸಾಕ್ ಕಣ್ತಾತ, ಎರಡಿದ್ರೆ ಕಳ್ದೋಗ್ಬಿಡ್ತಿರುತ್ತೆ, ಒಂದೇ ಒಂದ್ ಸಾಕಣ್ ತಾತ ಅಂತ ಹೇಳ್ದೆ. ಸರಿ ಅಂತ ತಾತ ಒಂದೇ ಒಂದ್ ಕೊಡಿಸ್ತು ಕಣಜ್ಜಿ, ಹೊಸ ಪೆನ್ಸಿಲ್ ಕಣಜ್ಜಿ. ಅದ್ ಏನಾಯ್ತಂತ ನನಗೆ ಗೊತ್ತಿಲ್ಲ ಕಣಜ್ಜಿ, ನಾನ್ ಬ್ಯಾಗಲ್ಲಿ ಇಟ್ನೋ ಇಡ್ಲಿಲ್ವಾ ಮರ್ತೇ ಹೋಗ್ಬಿಟ್ಟಿದ್ದೀನಿ ಕಣಜ್ಜಿ. ಅಜ್ಜಿ ಚಿತ್ರ ಎಲ್ಲ ಬಿಡಿಸ್ಬೇಕು ಕಣಜ್ಜಿ, ಬಾರಜ್ಜಿ ಹೋಗ್ ತಗೊಂಬರೋಣ. ಅಜ್ಜಿ ಬಾರಜ್ಜಿ, ಕತ್ಲು ಬೇರೆ ಆಗ್ತಾ ಬಂದೈತೆ, ನನ್ಗೆ ಹೋಗೋದಕ್ಕೆ ಆಗಲ್ಲ, ಬಾರಜ್ಜಿ ಹೋಗೋಣ. ಕಳ್ಳ ಪಾಪ, ನಿನ್ಗೊಂದ್ ರೀಟು ಜ್ಞಾನ ಅನ್ನೋದು ಇಲ್ಲ ಕಳ್ಳ ನಿನಗೆ. ಆ ಅಯ್ಯ ಅಯ್ಯ ಅಯ್ಯ, ಅದೇನ್ ಹುಡುಗ ಆಗಿದೆಯೋ ಏನೋ, ನನ್ಗಂತೂ ಬಲು ಬೇಜಾರ್ ಮಾಡಿಸ್ಬಿಡ್ತೀಯಪ್ಪ ನೀನಂತೂ. ಅಲ್ಕಳ್ಳ ಪಾಪ, ಬೇಗ ನೋಡಿದ್ರೆ ನೀನು ನಿಮ್ ತಾತಂಗೇನೆ ಹೇಳ್ಬಿಟ್ಟು ನಿಮ್ ತಾತ ಕೈಲೇ ತರಿಸ್ಬೋದಿತ್ತಲ್ವಾ? ಆ ನಡಿಯತ್ಲಾಗ ಹೋಗಿ ತಗೊಂಬರೋಣತ್ಲಾಗಿ, ಇನ್ನೇನ್ ಮಾಡೋಣತ್ಲಾಗಿ. ನನಗೂ ಕಾಲಾಗಲ್ಲ ಏನಿಲ್ಲ, ಕಾಲ್ ನೋವು ಬರ್ತೈತಂತ ನಾನು ಅಯ್ಯ ಅಂತಿದ್ದೀನಿ. ಹ್ಞೂ ಮೊಳ್ಕಾಲ್ ನೋವು ಅಂತ, ಅದ್ರಲ್ಲಿ ನಿಂದ್ ಬೇರೆ ನನಗೆ. ನಡಿಯಪ್ಪ ಅತ್ಲಾಗಿ, ಹ್ಞೂ ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ ಹೋಗಿ ತಗೊಂಬರೋಣ. ಅಲ್ಕಳ್ಳ, ಭದ್ರವಾಗಿ ಜೋಪಾನಾಗಿ ಇಟ್ಕೋಬೇಕನ್ನೋ ಜ್ಞಾನ ಬೇಡವಾ ನಿನಗೆ? ಆ ನಿನಗೆ ಜ್ಞಾನನೇ ಇರಲ್ಲ ಕಣಿ ಹೇಳು. ನೀನು ಬರೀ ತರಲೆ ಮಾಡೋದು, ತರಲೆ ಬೈಯೋದು, ಎಲ್ಲಾರ್ಗು ಬೇರೆಯವ್ರ ಜೊತೆ ಜಗಳ ಮಾಡೋದೇ ಆಗ್ಬಿಡುತ್ತೆ. ಇನ್ನೆಲ್ಲ ಅವೆಲ್ಲ ಬಚ ಜೋಪಾನ ಮಾಡ್ತೀಯ ಹೇಳು ನೀನು. ಆ ನಿನಗೆ ಜ್ಞಾನ ಇರ್ಬೇಕು ಮಕ್ಳುಗಳಿಗೆ ಒಂದ್ರಿಟು. ಸುಮ್ಕಿರದಿ, ಬೈಬೇಡ ನೀನ್ ಇವಾಗ. ಇವಾಗ ಬರ್ತೀಯ ಬರಲ್ಲ ಹೇಳು. ಹ್ಮ್ ಇಲ್ಲಾಂದ್ರೆ ನಾನೇ ಬೆಳಿಗ್ಗೆ ಎದ್ದಾಡ್ಕೆಲೇನೆ ಚಂದು ತಾವ ಇಸ್ಕೊಂಡು ಬಂದು ಬರ್ಕೊಂತೀನಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಇಲ್ಲ ನಡಿ, ಹ್ಞೂ ಆ ಕೊಡಿಸ್ಕೊಂಡ್ ಬರ್ತೀನಿ. ಅದೆಷ್ಟಾಗುತ್ತೆ ಒಂದ್ ಎರಡ್ ಮೂರು ಬ ತಗೊಂಬರ್ತೀನಿ, ಇಲ್ಲ ಮನೇಲೆ ಒಂದ್ ಎರಡು ಇಟ್ಟಿರ್ತೀನಿ, ಒಂದೇ ಒಂದ್ ನಿನ್ ಕೊಟ್ಟಿರ್ತೀನಿ ನಡಿ. ಹ್ಞೂ ಅವಜ್ಜಿಂಗ್ ಹೇಳ್ತೀನಿ, ತಿಪ್ಟೂರಿಗೆ ಹೋದಾಗ ಒಂದು ಪ್ಯಾಕ್ ಬರುತ್ತಲ್ಲ ಪೆನ್ಸಿಲು ರಬ್ಬರು ಅವೆಲ್ಲದನ್ನು ತಗೊಂಬಂದು ಇಟ್ಬಿಡೋದ, ಹುಡುಗ ಹುಡುಗ ದಿನಾಲು ಕೇಳ್ತಿರ್ತಾನಂತ. ಅವಜ್ಜ ನನ್ನ ಮಾತು ಕೇಳಂಗಿಲ್ಲ ಏನಿಲ್ಲ. ಈ ಸಲ ನಾನೇ ತಿಪ್ಟೂರಿಗೆ ಹೋದಾಗ ನಾನೇ ತಗೊಂಬಂದು ಇಟ್ಬಿಡ್ತೀನಿ ಅತ್ಲಾಗಿ. ಹ್ಞೂ ನಡಿ ಹೋಗೋಣ, ಗೊತ್ತಾಯ್ತು. ಸರಿ ಬಾರಜ್ಜಿ ಹೋಗ್ ಬರೋಣ. ಹಿಂಗೆ ಹ್ಞೂ ಅವ್ರ ಅಜ್ಜಿಗೆ ಒಂದ್ ಗಳಿಗೆನೂ ಬಿಡಲ್ಲ ನಮ್ಮ ಹುಡ್ಗ. ಅಲ್ಲೇ ಪೆನ್ಸಿಲ್ ಏನೋ ಕಳ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಕಣಜ್ಜಿ, ಬಾರಜ್ಜಿ ಪೆನ್ಸಿಲ್ ತಗೊಂಬರೋಣ ಅಂತ ಕರ್ಕೊಂಡು ಹೊಲ್ಟ ಅವ್ರ ಅಜ್ಜಿಗೆ. ಹ್ಞೂ ನಮ್ಮ ಯಪ್ಪ ಎತ್ಲಾಗ ಹೋಯ್ತು ಏನೋ, ಒಂಚೂರು ಅವ್ರಿಗೂ ಟೀ ಕಾಸು ಕೊಡ್ಬೇಕಿತ್ತು. ಈಟತ್ತಾದ್ರೂ ಬೇರೆ ಬರ್ಲಿಲ್ಲ ಏನಿಲ್ಲ ಅವರು. ಅವ್ರು ಎತ್ಲಾಗ ಹೋದ್ರು ಏನ, ಮಾಮ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ಲ. ಇನ್ನು ಯಾವ ಯಾವಾಗ ಏನ್ ಮಾಡೋಣ, ಮಳೆ ಬರಕ್ ಬೇರೆ ಆಗೈತೆ, ಕರೆಂಟ್ ಗಿರೆಂಟ್ ಹೋಗ್ಬಿಟ್ರೆ ಮತ್ತೆ. ಹ್ಞೂ ಕರೆಂಟ್ ಇದ್ರೆ ಹೆಂಗ ಚಂದ, ಕರೆಂಟ್ ಇಲ್ಲ ಅಂದ್ರೆ ಏನು ಕೆಲಸ ಮಾಡಕ್ಕಾಗಲ್ಲ, ಬಲು ಬೇಜಾರಾಗ್ತಿರುತ್ತೆ. ಆ ಏನ್ ಮಾಡೋಣ, ಬೇಗ ಬೇಗ ಆತ್ಲಾಗಿ ಕರೆಂಟ್ ಹೋಗೋ ಅಷ್ಟಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಬಿಡೋಣ, ಊಟ ಮಾಡೋಣ ಅಂತ ನಾನ್ ಮಾಡಿದ್ರೆ ನಮ್ಮ ಮಾಮ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ಲ. ಎಷ್ಟೊತ್ತಂತ ಕಾಯ್ಕೊಂಡಿರೋದು ಏನೋ ಒಂದು ಗೊತ್ತಾಗ್ತಿಲ್ಲಪ್ಪ. ಆ ಬೇರೆ ಕೆಲಸ ಏನಾದ್ರು ಮಾಡ್ತೀನಿ, ಇನ್ನೇನ್ ಮಾಡೋಣ.
ಪಾಪ ಸರೋಜಮ್ಮ, ಹ್ಞೂ ಏನಮ್ಮ ಕಾ ಒತ್ತಾಯ್ತಂತ ಕಾಯ್ಕೊಂಡು ಕುಂತಿದೀಯಾ? ಆ ಬೇಜಾರು ಮಾಡ್ಕೋಬೇಡ ಕಣಮ್ಮ, ಏನು ಮಾಡೋಣ. ಹ್ಞೂ ಅಲ್ಲಿ ಬೇರೆ ಅಲ್ಲಿ ಕೋಳಿ ಅಂಗಡಿ ತಾವ ಬೋಲು ಜನಗಳು. ಹ್ಞೂ ಪಾಪ ಅವನು ಜಯಣ್ಣಂಗೆ ಹೇಳಿ, ಪಾಪಲೇ ನಾನು ಅರ್ಜೆಂಟಾಗಿ ಹೋಗ್ಬೇಕಲ್ಲ, ಮನೇಲಿ ಕಾಯ್ಕೊಂಡು ಕುಂತಿರ್ತಾರೆ, ಬೈಕ್ ಬೇರೆ ತಗೊಂಬಂದಿಲ್ಲ, ನಡ್ಕೊಂಬಂದಿದ್ದೀನಿ, ಹ್ಞೂ ಮಳೆ ಗಿಳೆ ಬಂದತ್ತು ಒಂದ್ರಿಟ್ಟು ಬೇಗ ನನಗೆ ಕೊಟ್ಬಿಡಪ್ಪ ಅಂತ ಹೇಳ್ದಾಗ ಬೇಗ ಮಾಡ್ಕೊಟ್ಟ ಕಣಮ್ಮ, ಇಲ್ಲ ಅಂದ್ರೆ ಇನ್ನೂ ತಡ ಆಗ್ಬಿಡೋದು. ಹ್ಞೂ ಈ ಗುಡ್ರಿಗೆ ಹೋದಕ್ಕೂ ಎಲ್ಲಾರು ಮನೆ ಹತ್ರನೇ ಇದಾರೆ, ಎತ್ಲಾಗ ಹೋಗಿಲ್ಲ ನೋಡು ಊರ್ ಜನಗಳು. ಹಂಗಾಗಿ ಎಲ್ಲಾರು ಕೋಳಿ ಅಂಗಡಿ ಹತ್ರನೇ ಕೋಳಿ ತಗೊಂಡು ಹೋಗೋದಕ್ಕೆ ಬಂದಿದ್ರು, ಹಂಗಾಗಿ ಒತ್ತಾಗೋಯ್ತು ಕಣೆ ಅಮ್ಮಣ್ಣಿ, ಬೇಜಾರು ಮಾಡ್ಕೋಬೇಡ ಮತ್ತೆ. ಹ್ಞೂ
ಬಿಡು ಮಾಮ, ಇನ್ನೇನ್ ಮಾಡಕ್ಕಾಗುತ್ತೆ? ಹ್ಞೂ ಪಾಪ, ನೀನೇನು ಬೇಕು ಬೇಕು ಅಂತ ಏನ್ ತಡ ಮಾಡ್ತೀಯಾ? ನಾನೇನಂದ್ರೆ ಮಾಮ, ನೀವು ಬೆಳ್ಳುಳ್ಳಿ ಕಬಾಬು ಬಿರಿಯಾನಿ ತಿರ್ಗಾ ಬೇರೆ ಫ್ರೈ ಚಪಾತಿ ಬೇರೆ ಮಾಡ್ಕೊಡ್ರಿ ಅಂತ ಬೇರೆ ಹೇಳಿದ್ರಲ್ಲಿ ಇಷ್ಟೆಲ್ಲ ಮಾಡ್ಬೇಕಲ್ಲ, ಒತ್ತಾಗ್ಬಿಡುತ್ತೆ. ಹ್ಞೂ ಅದಕ್ಕೋಸ್ಕರ ತಿರ್ಗಾ ಬೇರೆ ಮಳೆ ಬರಂಗ್ ಬೇರೆ ಆಗೈತೆ, ಕರೆಂಟ್ ಗಿರೆಂಟ್ ಹೋಗ್ಬಿಟ್ರೆ ಈ ಮಳೆಲಿ ಗಾಳಿಗೂ ಅದಕ್ಕೂ. ಹ್ಞೂ ಅದಕ್ಕೋಸ್ಕರ ಅತ್ಲಾಗಿ ಬೇಗ ಅತ್ಲಾಗಿ ನಾನು ಸ್ವಲ್ಪ ಮಾಡಿ ಇಟ್ಬಿಡೋಣ ಅಂತ ನಾನು ಅರ್ಜೆಂಟ್ ಮಾಡ್ದೆ ಕಣಮ್ಮಮ್ಮ ಆಟೆಯ. ಹ್ಞೂ ಇನ್ನೇನಿಲ್ಲ ಕಣಮ್ಮಮ್ಮ, ಬೇಜಾರು ಮಾಡ್ಕೋಬೇಡ. ಹ್ಞೂ ಕೊಡ್ರಿ, ಎಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು. ಮಾಮ ಅದಿರ್ಲಿ, ಎಷ್ಟು ಕೆಜಿ ತಗೊಂಬಂದ್ರಿ ಮಾಮ? ಆರಾಮ್ ಕೋಳಿ ತಗೊಂಬಂದ್ರ ಏನು ಬೈಲರ್ ಕೋಳಿ ಮಾತ್ರ ತಗೊಂಬಂದ್ರ? ಆ
ಇಲ್ ಕಣೆ ಅಮ್ಮಣ್ಣಿ, ಫಾರಂ ಕೋಳಿ ಇನ್ನೇನ್ ಮಾಡಕ್ ತಗೊಂಬರೋನು ಹೇಳು? ನೀನೇ ತಾನೇ ಹೇಳಿದ್ದು ಆ, ಬರೀ ಬೈಲರ್ ಕೋಳಿ ಮಾತ್ರ ತಗೊಂಡ್ ಬರ್ಮಮ್ಮ ಅಂತ. ಅದಕ್ಕೆ ಒಂದ್ ಮೂರುವರೆ ಕೆಜಿ ತೂಗ ಅಂತದ್ದು ಬೈಲರ್ ಕೋಳಿ ತಗೊಂಬಂದಿದ್ದೀನಿ, ಸಾಕಲ್ವೇನಮ್ಮ?
ಕಣ್ ಬಿಡಮಮ್ಮ ಸಾಕು, ಅದೆಷ್ಟು ತಿಂತೀವಂತ ಒಂದೊಂದು ಈಟ್ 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 ಮಾಡ್ತೀನಿ. ಹ್ಞೂ ಜಾಸ್ತಿ ತಿನ್ನೋದಿದ್ರೆ ಇನ್ನೇನು ನಾವು ಕಬಾಬೇ ಜಾಸ್ತಿ ತಿನ್ನೋದು, ಇನ್ನೇನು ಫ್ರೈ ಕಬಾಬ್ಗೆ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ ಇದು ಮಾಡ್ತೀನಿ. ಇನ್ನು ಬಿರಿಯಾನಿ ಏನ್ಗೆ ಏನು ಜಾಸ್ತಿ ಏನು ಮಾಡಕ್ ಹೋಗಲ್ಲ. ಹ್ಞೂ ಸರಿ ಏನ್ ಮಾಮ, ಮಾಮೂಲಿ ಹೆಂಗ್ ಮಾಡ್ತೀನಿ, ಕೊಡ್ರಿ ಸಾಕು, ಅದೇ ಬೇಕಾದಷ್ಟಾಯ್ತು. ಹ್ಞೂ
ಕಣಮ್ಮ ಆಯ್ತು ತಗ. ಅಲ್ ಕಣಮ್ಮ, ಎತ್ಲಾಗೋದ ಮನೇಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ? ಎತ್ಲಾಗೋದ್ರು ಎಲ್ಲಾರು? ಆ ಕುಮಾರಣ್ಣ ಇಲ್ಲ, ಆ, ನಿಮ್ಮ ಅತ್ತೆ ಎತ್ಲಾಗೋಯ್ತು, ಪಾಪ ಎತ್ಲಾಗೋದ? ರೂಮಳಿಕೆಲ್ಲ ಹೋಗಿ ನೋಡ್ಕೊಂಬಂದಮ್ಮ, ಯಾರು ಕಾಣಿಸ್ಲಿಲ್ಲ. ಎತ್ಲಾಗೋದ್ರು ಮನೆಯವರು?
ಆ ಮಾಮ ಅವ್ರ ಕತೆ ಏನ್ ಹೇಳ್ತೀರಾ ಕಣಿ ಹೇಳ್ರಿ. ಇವರು ಸಂಜೆ ಕಡೆಯಿಂದ ಹಾಲಾಕ್ ಬಂದು ಹೋದವರು ಈಟತ್ತಾದ್ರೂ ಬಂದಿಲ್ಲ ಇನ್ನೇನು. ಇವರು ಇನ್ನೇನು ಆ ಡೀಸೆಲ್ ಗೀಸೆಲ್ ಏನಾದ್ರು ತಗೊಂಬರಕ್ ಹೋದ್ರು ಏನೋ ಗಾಡಿಗೆ, ನಾಳೆ ಬೆಳಿಗ್ಗೆ ಎದ್ದಡ್ಕೆಲೆ ಬೇರೆ ಎಲ್ಲೋ ಉಕ್ಕೆ ಹೊಡಿಯಕ್ ಹೋಗ್ಬೇಕು ಅಂತ ಅರ್ಜೆಂಟ್ ಮಾಡ್ತಿದ್ರು. ಹ್ಞೂ ಈ ಪಾಪ ಏನ ಬೆಳಿಗ್ಗೆ ಏನೋ ನೀವು ಅಂಗಡಿ ತಾವೇನೋ ಪೆನ್ಸಿಲ್ ಕೊಡ್ಸಿದ್ರಂತಲ್ಲ, ಆ ಪೆನ್ಸಿಲ್ ಕಳ್ಕೊಂಬಂದಾನೆ. ಇವಾಗ ಅವ್ರ ಅಜ್ಜಿ ಹತ್ರ ಬಂದ್ಬಿಟ್ಟು ಹಠ ಮಾಡ್ಕೊಂಡು ಅಳ್ತಾ ಕುಂತಿದ್ದ. ಹ್ಞೂ ಅಜ್ಜಿ ಬಾರಜ್ಜಿ, ನನ್ ಚಿತ್ರ ಬಿಡಿಸ್ಬೇಕು, ಪೆನ್ಸಿಲ್ ಇಲ್ಲ ಕಣಜ್ಜಿ, ಬಾರಜ್ಜಿ ಪೆನ್ಸಿಲ್ ಕೊಡ್ಸ್ಕೊಂಡ್ ಬಾರಜ್ಜಿ ಅಂತ ಹೇಳ್ತಾ ಕುಂತಿದ್ದ. ಅದಕ್ಕೆ ಅವ್ರ ಅಜ್ಜಿ ಕರ್ಕೊಂಡು ಹೋಯ್ತು ಪೆನ್ಸಿಲ್ ಕೊಡ್ಸ್ಕೊಂಡ್ ಬರಕ್ ಕಣ ಮಾಮ. ಹ್ಞೂ ಆ ಗಿರೀಶಣ್ಣ ಅಂಗಡಿ ಹತ್ರ ಹೋದ್ರನ್ಸುತ್ತೆ ಅವ್ರಿಬ್ರಾಳುನು.
ಆ, ಬೆಳಿಗ್ಗೆ ನಾವು ಕೊಡ್ಸಿದ್ದೀನಿ, ಹೊಸ ಪೆನ್ಸಿಲ್ ಕಳ್ಕೊಂಬಂದಾನಲ್ಲ. ಆ ಅಲ್ಲ, ನಾನು ಹೆಂಗಿದ್ರು ಅಂಗಡಿ ತಾವೆಲ್ಲ ಹೋಗಿದ್ದೆ, ನನಗೆ ಒಂದು ಮಾತು ಹೇಳಿದ್ರೆ ನಾನೇ ತಗೊಂಬರ್ತಿರಲ್ವಾ? ತಿರ್ಗಾ ಅವ್ರ ಅಜ್ಜಿಗೆ ಬೇರೆ ಕರ್ಕೊಂಡು ಹೋದ್ನ ಈ ಹುಡುಗ. ಸರಿ ಕಣ, ಆಯ್ತು ಬಿಡು, ಬರ್ತಾ ನಿನ್ನೆ ನಿಧಾನಕ್ಕೆ ಮಾತಾಡ್ಕೊಂಡು ಅಜ್ಜಿ ಮೊಮ್ಮಗ. ಹ್ಞೂ ಅಮ್ಮಣ್ಣಿ, ನೀನ್ ರೆಡಿ ಮಾಡಿ ತಗೊಳಮ್ಮ, ಒತ್ತಾಗ್ಬಿಡುತ್ತೆ. ಹ್ಞೂ.
ಇನ್ನೇನು ಮಾಮ ಕೋಳಿನೂ ತಗೊಂಬಂದ್ ಕೊಟ್ರು ಇನ್ನೇನು. ಹ್ಞೂ ಎಲ್ಲ ರೆಡಿ ಮಾಡಿಬಿಟ್ರೆ ಆಯ್ತು ಇನ್ನೇನು. ಕರೆಂಟು ಐತೆ, ಖಾರಕ್ಕೆಲ್ಲ ತಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೈ ಒನ್ ಮಾಡಿಬಿಟ್ಟು ಮೊದಲು ಬೆಳ್ಳುಳ್ಳಿ ಕಬಾಬ್ ಏನು ಮಾಡೋದು ಬೇಡ, ಫ್ರೈ ಮಾಡಿಬಿಡ್ತೀನಿ ಮೊದಲು. ಫ್ರೈ ಮಾಡಿಬಿಟ್ಟು ಆಮೇಕಿಂದ ಬಿರಿಯಾನಿ ಮಾಡಿಬಿಟ್ಟು ಬೆಳ್ಳುಳ್ಳಿ ಕಬಾಬ್ ಮಾಡಿಬಿಟ್ರೆ ಆಯಿತು. ಲಾಸ್ಟಿಗೆ ಕಡೆಗೆ ಬೇಕಾದ್ರೆ ಚಪಾತಿ ಮಾಡಿದ್ರೆ ಆಗುತ್ತೆ. ಹ್ಞೂ ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಚಪಾತಿ ಎಲ್ಲ ಹಿಟ್ಟೆಲ್ಲ ಅರ್ದು ಕೊಟ್ಬಿಟ್ರೆ ನಮ್ಮ ಅತ್ತೆ ಚಪಾತಿ ಮಾಡಿಬಿಡುತ್ತೆ ಬಿರ್ಬಿರ್ನೆ. ಹ್ಞೂ ನಾನೊಂದು ರೇಟು ಇವೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಒಳಗಡಿಕೆ. ಮಸಾಲೆ ಮಾಡಿದಾಗ ಒಂದು ರೇಟು, ಫ್ರೈ ಮಾಡಿದಾಗ ಒಂದು ರೇಟು ಮಸಾಲೆ ಉಪ್ಪು ಅವೆಲ್ಲ ಕಡಿಮೆ ಮಾಡಿಬಿಟ್ಟಿದೆ. ಒಂದಿಟ್ಟು ಭಾಳ ಸಪ್ಪೆ ಸಪ್ಪೆ ಅನ್ಸ್ಬಿಟ್ಟಿತ್ತು. ಈ ಸಲ ಮಸಾಲೆ ಉಪ್ಪು ಇವೆಲ್ಲದನ್ನು ಖಾರದ ಪುಡಿ ಇವೆಲ್ಲದನ್ನು ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ಹಾಕಿ ಚೆನ್ನಾಗಿ ಮಾಡಬೇಕು. ಹ್ಞೂ.